ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಒಣಗಿರುವಂಥ ತುಳಸಿ ಗಿಡವನ್ನು ಯಾವ ದಿನದಂದು ತೆಗೆದು ವಿಸರ್ಜನೆಯನ್ನು ಮಾಡಬೇಕು, ಹಾಗೆ ಹೊಸ ತುಳಸಿ ಗಿಡವನ್ನು ನೆಡುವವರು ಯಾವ ದಿನ ನೆಟ್ಟರೆ ತುಂಬಾ ಒಳ್ಳೆಯದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಒಣಗಿರುವಂಥ ತುಳಸಿ ಗಿಡವನ್ನು ಯಾವ ದಿನದಂದು ತೆಗೆದು ವಿಸರ್ಜನೆಯನ್ನು ಮಾಡಬೇಕು, ಹಾಗೆ ಹೊಸ ತುಳಸಿ ಗಿಡವನ್ನು ನೆಡುವವರು ಯಾವ ದಿನ ನೆಟ್ಟರೆ ತುಂಬಾ ಒಳ್ಳೆಯದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಜೊತೆಗೆ ಮನೆಯಲ್ಲಿ ತುಳಸಿ ಗಿಡವನ್ನು ನೆಟ್ಟಿರುವವರು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೆ. ಯಾವತ್ತಂದರೆ ಆವತ್ತು ತುಳಸಿ ದಳವನ್ನು ಕೀಳೋದಾಗಲಿ ಮುಟ್ಟೋದಾಗಲಿ ಮಾಡಬಾರದು. ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಗಿಡಕ್ಕೆ ಸಾಕಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ತುಳಸಿ ಗಿಡ ದೇವಿಯ ಸಂಕೇತ. ತುಳಸಿ ಗಿಡದಲ್ಲಿ ವಿಷ್ಣು ಮಹಾಲಕ್ಷ್ಮಿ ನೆಲೆಸಿರುತ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಯಾರ ಮನೆಯ ಮುಂದೆ ತುಳಸಿ ಗಿಡ ಅಥವಾ ತುಳಸಿ ಬೃಂದಾವನ ಇರುತ್ತೋ ಅಂಥವರ ಮನೆಯಲ್ಲಿ ಸದಾಕಾಲ ಸುಖ, ಸಂತೋಷ, ನೆಮ್ಮದಿ ಇರುತ್ತೆ ಅಂತ ಹೇಳಬಹುದು. ಹಾಗಾದರೆ ತುಳಸಿ ಗಿಡವನ್ನು ಯಾವ ದಿನ ನೆಟ್ಟರೆ ತುಂಬ ಒಳ್ಳೆಯದು, ಹಾಗೆ ಒಣಗಿರುವಂಥ ತುಳಸಿ ಗಿಡವನ್ನು ಯಾವತ್ತು ತೆಗಿಬೇಕು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿ ಕೆಲಸ ಮಾಡೋದಕ್ಕೂ ಅಥವಾ ಪ್ರತಿಯೊಂದು ಪೂಜೆ ಮಾಡೋದಕ್ಕೂ ಕೂಡ ಮಂಗಳಕರವಾದಂಥ ದಿನ ಅಂತ ಇರುತ್ತೆ, ಹಾಗೆ ಶುಭ ಮುಹೂರ್ತ ಅಂತಲೂ ಕೂಡ ಇರುತ್ತೆ. ಅದೇ ರೀತಿಯಲ್ಲಿ ತುಳಸಿ ಗಿಡವನ್ನು ನೆಡೋದಕ್ಕೆ ಕೂಡ ಶಾಸ್ತ್ರದಲ್ಲಿ ಶುಭ ದಿನ ಅಂತ ಸೂಚಿಸಿದ್ದಾರೆ. ಮೊದಲಿಗೆ ಯಾವ ಯಾವ ದಿನದಂದು ನಾವು ತುಳಸಿ ಗಿಡವನ್ನು ನೆಡಬಾರದು ಅಂತ ತಿಳ್ಕೊಳ್ಳೋಣ. ಸೋಮವಾರ, ಬುಧವಾರ ಹಾಗೆ ಭಾನುವಾರ ತುಳಸಿ ಗಿಡವನ್ನು ನೆಡಬಾರದು ಅಂತ ಹೇಳ್ತಾರೆ. ಭಾನುವಾರದ ದಿನ ತುಳಸಿ ಗಿಡವನ್ನು ಮುಟ್ಟೋದು ಕೂಡ ತಪ್ಪು ಅಂತ ಹೇಳ್ತಾರೆ. ಇನ್ನು ಈ ಮೂರು ದಿನಗಳನ್ನು ಹೊರತುಪಡಿಸಿ ಏಕಾದಶಿ ದಿನದಂದು ಕೂಡ ನಾವು ತುಳಸಿ ಗಿಡವನ್ನು ನೆಡಬಾರದು. ಏಕಾದಶಿ ದಿನ ನಾವು ತುಳಸಿ ಗಿಡವನ್ನು ನೆಡಲೂಬಾರದು, ಹಾಗೆ ತುಳಸಿ ಗಿಡವನ್ನು ಕೂಡ ಕೀಳಬಾರದು. ಹಾಗಾಗಿನೇ ನಾಳೆ ಏಕಾದಶಿ ಇದೆ ಅಂದರೆ ಹಿಂದಿನ ದಿನವೇ ತುಳಸಿ ದಳವನ್ನು ನಾವು ತೆಗೆದು ಇಟ್ಕೋಬೇಕು. ಇನ್ನು ಈ ತುಳಸಿ ಗಿಡವನ್ನು ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಯಾವುದೇ ಗ್ರಹಣ ಇದ್ರೂ ಕೂಡ ಅವತ್ತಿನ ದಿವಸ ತುಳಸಿ ಗಿಡವನ್ನು ನೆಡಬಾರದು, ನೆನಪಲ್ಲಿ ಇಟ್ಕೋಬೇಕು ಇದನ್ನು. ಇನ್ನು ಗ್ರಹಣದ ಸಮಯದಲ್ಲಿ ನಾವು ಏನು ಮಾಡ್ತೀವಿ, ಕುಡಿಯೋ ನೀರಿಗೆ, ಆಹಾರ ಪದಾರ್ಥಗಳಿಗೆ ಎಲ್ಲದಕ್ಕೂ ಕೂಡ ದರ್ಬೆಯನ್ನು ಹಾಕಿಡ್ತೀವಿ. ಎಲ್ಲರಿಗೂ ಕೂಡ ದರ್ಬೆ ಸಿಗಲ್ಲ. ಅಂಥ ಸಮಯದಲ್ಲಿ ತುಳಸಿ ದಳಗಳನ್ನು ನಾವು ಕುಡಿಯೋ ನೀರಿಗೆ ಅಥವಾ ಆಹಾರ ಪದಾರ್ಥಗಳ ಮೇಲೆ ಹಾಕಬಹುದು. ಆದರೆ ಗ್ರಹಣದ ದಿನ ಯಾವುದೇ ಕಾರಣಕ್ಕೂ ತುಳಸಿ ಗಿಡವನ್ನು ಮುಟ್ಟಬಾರದು, ದಳಗಳನ್ನು ಕೂಡ ಕೀಳಬಾರದು. ನಾಳೆ ಗ್ರಹಣ ಇದೆ ಅಂದರೆ ಹಿಂದಿನ ದಿವಸನೇ ಆ ತುಳಸಿ ದಳಗಳನ್ನು ಎತ್ತಿಟ್ಟುಕೊಂಡು ನಾವು ಕುಡಿಯುವಂಥ ನೀರಿಗೆ ಅಥವಾ ಆಹಾರ ಪದಾರ್ಥಗಳ ಮೇಲೆ ಹಾಕೋಬಹುದು. ಇದಿಷ್ಟು ಯಾವ ಯಾವ ದಿನಗಳ ನಾವು ತುಳಸಿ ಗಿಡವನ್ನು ನೆಡಬಾರದು ಅಂತ ತಿಳಿಸಿದ್ದೀನಿ. ಇನ್ನು ಯಾವ ದಿನ ತುಳಸಿ ಗಿಡ ನೆಡೋದಕ್ಕೆ ತುಂಬಾ ಸೂಕ್ತವಾದಂಥ ದಿನ ಅಂತ ಇವಾಗ ತಿಳ್ಕೊಳ್ಳೋಣ. ಹೊಸ ತುಳಸಿ ಗಿಡವನ್ನು ನೆಡೋದಕ್ಕೆ ಗುರುವಾರ ತುಂಬಾ ಮಂಗಳಕರವಾದಂಥ ದಿನ ಅಂತ ಹೇಳಲಾಗಿದೆ. ಗುರುವಾರ ಮಾತ್ರ ಅಲ್ಲದೆ ಶುಕ್ರವಾರ ಹಾಗೆ ಶನಿವಾರ ದಿನನೂ ಕೂಡ ನಾವು ಹೊಸ ತುಳಸಿ ಗಿಡವನ್ನು ನೆಡಬಹುದು. ಗುರುವಾರ ತುಳಸಿ ಗಿಡವನ್ನು ನೆಟ್ಟರೆ ಗುರುರಾಯರ ಅಥವಾ ಗುರುಗಳ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಶುಕ್ರವಾರ ದಿನ ನೀವು ತುಳಸಿ ಗಿಡವನ್ನು ನೆಡೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮಗೆ ಸಿಗುತ್ತೆ. ಹಾಗೆ ಶನಿವಾರ ದಿನ ನೀವೇನಾದರೂ ತುಳಸಿ ಗಿಡವನ್ನು ನೆಟ್ಟರೆ ವಿಷ್ಣುವಿನ ಆಶೀರ್ವಾದ ಜೊತೆಗೆ ನಿಮ್ಮ ಆರ್ಥಿಕ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದೆಲ್ಲದೂ ಕಡಿಮೆ ಆಗುತ್ತೆ. ನೆನಪಿನಲ್ಲಿ ಇಟ್ಟುಕೊಳ್ಳಿ, ಹೊಸ ತುಳಸಿ ಗಿಡ ನೆಡೋದಕ್ಕೆ ಗುರುವಾರ ಹಾಗೆ ಶುಕ್ರವಾರ, ಶನಿವಾರ ಈ 3 ದಿನಗಳು ತುಂಬ ಸೂಕ್ತ ಸಮಯವಾಗಿದೆ. ದಿನಗಳು. ಇದಲ್ಲದೆ ತುಳಸಿ ಗಿಡವನ್ನು ನೆಡೋದಕ್ಕೆ ತುಂಬಾ ಸೂಕ್ತವಾದಂಥ ಮಾಸ ಅಥವಾ ದಿನಗಳು ಅಂತಂದರೆ ಅದು ಕಾರ್ತಿಕ ಮಾಸ. ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡವನ್ನು ನೆಡೋದಕ್ಕೆ ತುಂಬಾ ಮಂಗಳಕರವಾದಂಥ ದಿನಗಳು ಅಂತ ಪರಿಗಣಿಸಲಾಗಿದೆ. ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡವನ್ನು ಮನೆಯಲ್ಲಿ ನೆಟ್ಟು ಪ್ರತಿದಿನ ಸಂಜೆ ತುಳಸಿ ಗಿಡದ ಮುಂದೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇಡೀ ತಿಂಗಳು ನೀವು ಪ್ರತಿದಿನ ಒಂದು ದಿನನೂ ತಪ್ಪಿಸದೆ ತುಳಸಿ ಗಿಡದ ಮುಂದೆ ತುಪ್ಪದ ದೀಪ ಹಚ್ಚಿದ್ರೆ ಅಥವಾ ಎಣ್ಣೆ ದೀಪವನ್ನು ಕೂಡ ಹಚ್ಚಬಹುದು. ಹಚ್ಚುತ್ತಾ ಬಂದರೆ ಮನೆಯಲ್ಲಿ ಸಮೃದ್ಧಿ ಆಗುತ್ತೆ, ಸಂತೋಷದಿಂದ ಆ ಮನೆಯಲ್ಲಿ ಜೀವನವನ್ನು ನಡೆಸಬಹುದು ಅಂತ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತಿಳಿಸಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಹೊಸ ತುಳಸಿ ಗಿಡವನ್ನು ಯಾವ ದಿನ ನೆಡಬೇಕು, ಹಾಗೆ ಮನೆಯಲ್ಲಿ ಒಣಗಿರುವಂಥ ತುಳಸಿ ಗಿಡವನ್ನು ಯಾವ ದಿನ ಬದಲಾಯಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಿಮಗೆ ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.